ಅಂಗಡಿ. ಗಾಡಿ ಸುದ್ದಾನೆ ಬಂದ್ಲು.
ಹೌದನ? ಚಲೋ ಆಯ್ತಳಪ್ಪ, ನಿನ್ನ ಬಾಯಿ ಹರ್ಕಿಲ್ ಕೊಡ್ಲಿ.
Peanut powder.
Peanut butter ಹೋಗಿ ಪೌಡರ್ ಆಯ್ತು ಇದಕ್ಕೆ. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಿಗ್ಗೆ ಟೈಮ್ 6:30 ಆಗೈತೆ ನೋಡ್ರಿ. ಇವಾಗ ಲಾಗ ಸ್ಟಾರ್ಟ್ ಮಾಡಿದ್ದು ಅಂದರೆ ಡೈಲಿ ಒಂದೇ ರೀತಿ ವಿಡಿಯೋ ನೋಡಿಬಿಟ್ಟು ನಿಮಗೂ ಬೇಸರ ಆಗುತ್ತಲ್ಲ, ಅದಕ್ಕಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ ಲೇಟ್ ಮಾಡಿನೇ ಸ್ಟಾರ್ಟ್ ಮಾಡಿದ್ದು. ಅದಕ್ಕಾಗಿ ಈಗಿದ್ರೆ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದು, ಎದ್ದು ಮುಖ ತಕ್ಕೊಂಡು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಯೋಗ ಎಲ್ಲ ಮುಗಿಸೋಟ್ಟಿಗೆ ಟೈಮ 6:30 ಆಗೈತ್ರಿ. ಇನ್ನು ಮನೆ ಕೆಲಸ ಸ್ಟಾರ್ಟ್ ಆಗುತ್ತೆ. ನಮ್ಮ ತನು ಇದ್ರೆ ಇನ್ನೂ ಮನ್ಕೊಂಡಾಳು. ಅಂದರೆ 7 ಗಂಟೆಗೆ ಏಳೋದ್ರೆ ಎದ್ಬಿಟ್ಟು ಜಳಕ ಮಾಡಿ ಕಾಲೇಜ್ಗೆ ಹೋಗೋದು. ಹಂಗಾಗಿ ಮನು ಇದ್ರೆ ಜಲ್ದಿನೇ ಏಳತ್ತ, ನಾವು ಎದ್ದು ಜಿಮ್ಮಿಗೆ ಹೋಗಿ ಅಂದರೆ. ಈಗಿದ್ರೆ ನಾನು ಕಸ ಗುಡಿಸಿ ಹೊಸ್ಲಕ್ಕೆಲ್ಲ ನೀರು ಹಾಕಬೇಕು. ಅಂದ್ರೆ 6:30ಗೆಲ್ಲ ಕೆಲಸ ಸ್ಟಾರ್ಟ್ ಮಾಡಿಬಿಟ್ರೆ ಒಂದು ಕಸ ಗುಡಿಸೋದು, ನೆಲ ಒರೆಸೋದು ಮತ್ತು ರಂಗೋಲಿ ಹಾಕೋದು ಇಷ್ಟೇ ಕೆಲಸ ಇರುತ್ತಲ್ರಿ. ನಾನಿದ್ರೆ ಕಸ ಗುಡಿಸ್ತೀನಿ, ನಮ್ಮ ಮನೆಯವರಿದ್ರೆ ನೆಲ ಒರೆಸ್ತಾರೆ, ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಯಾವುದಾದ್ರೂ ಕೆಲಸ ಮಾಡ್ತಾರೆ. ಈಗಿದ್ರೆ ಕಸ ಗುಡಿಸೋದು ಆಯ್ತು ನೋಡ್ರಿ. ಹೊರಗಡೆ ಕಸ ಹಾಕಿಬಿಟ್ಟು ಇನ್ನು ಹೊಸಲ ತೊಳಿಬೇಕು. ಸೂರ್ಯೋದಯಕ್ಕಿಂತ ಮುಂಚೆನೇ ಕಸ ಗುಡಿಸ್ಬೇಕಂತಾರೆ, ಹಂಗಾಗಿ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ರೀ. ನಾನು ಕಸ ಗುಡಿಸೋದನ್ನು ಆಯಿತು, ಮತ್ತು ಇನ್ನು ಸೂರ್ಯೋದಯನೂ ಹಾಕಂತೈತೆ ನೋಡ್ರಿ ಎಷ್ಟು ಮಸ್ತಾಗೆ. ಏನಿದ್ರೆ ಹೊರಗಡೆ ಅಂಗಳಕ್ಕೆ ನೀರು ಹಾಕಬೇಕು. ಫಸ್ಟಿಗಿದ್ರೆ ನಾಯಿ ಬಂದಿತ್ತ, ಅದಕ್ಕೂ ಊಟ ಹಾಕಿದ್ರೈತಂತ ಊಟನೂ ಹಾಕಿಬಿಟ್ಟು ಈಗ ನಮ್ಮ ಮನೆಯವರು ಈ ಕಡೆ ನೆಲ ಒರ್ಸಾಕತ್ತಾರ. ನಾನು ಕಸ ಗುಡಿಸ್ದಂಗೆ ಅವರು ಈ ಕಡೆ ನೆಲ ಒರೆಸ್ಕೊಂಬಂದು ಬಿಡ್ತಾರೆ. ಒಂದು 20-30 ನಿಮಿಷನಾಗ ಮನೆ ಕೆಲಸ ಎಲ್ಲ ಮುಗ್ದ ಬಿಡ್ತೈತ್ರಿ. ಹಾಗಾಗಿ ಈಗ ನಾನು ಹೊರಗಡೆ ಹೊಸಲ ಎಲ್ಲ ತೊಳೆದ್ಬಿಟ್ಟು ಫಸ್ಟಿಗೆ ಗಿಡಗಳಿಗೆಲ್ಲ ನೀರು ಹಾಕಿ, ಅಂಗಳಕ್ಕೆಲ್ಲ ನೀರು ಹಾಕಿ, ಮತ್ತು ಗುಬ್ಬಚ್ಚಿಗಾಗಲಿ ಮತ್ತು ನಾಯಿಗೂ ಅವಕ್ಕೂ ನೀರು ಹಾಕಿ ಇಟ್ಟಿರ್ತೀನಿ ರೀ. ಈಗ ಅದನ್ನೆಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ನಾನು ಜಳಕ ಮಾಡಿಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ನಮ್ಮ ಮನೆಯವರು ಜಳಕ ಮಾಡಿ ಪೂಜೆ ಮಾಡಿಬಿಡ್ತಾರೆ. ಹೀಗಾಗಿ ನಮ್ಮ ಮನೆ ಕೆಲಸ ಜಲ್ದಿನೇ ಮುಗಿದ್ಬಿಡ್ತೈತೆ ನೋಡಿರಿ, ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ.
ಈಗಿದ್ರೆ ನಾಷ್ಟಾಕಿದ್ರೆ ದೋಸೆ ಮತ್ತು ಶೇಂಗಾ ಚಟ್ನಿ ಮಾಡ್ಬೇಕಂತ ಫಸ್ಟಿಗೆ ಶೇಂಗಾ ಮತ್ತು ಸ್ವಲ್ಪ ಮೆಣಸಿನ್ಕಾಯಿನ ಹುರಿದು ಇಡಾಕಂತೀನಿ ನೋಡಿರಿ. ಅಂದ್ರೆ ಸ್ವಲ್ಪ ಹುರಿದು ಇಟ್ಬಿಟ್ರೆ ತಣ್ಣಗಾಗ್ತಾವೆ, ಆಮೇಲೆ ಚಟ್ನಿ ಮಾಡ್ಕೊಳಕ್ಕೆ ಬರುತ್ತಂತೇಳಿ. ಈ ಕಡೆ ಇದ್ರೆ ಸಾಂಬಾರನ್ನು ಬಿಸಿ ಮಾಡಕ್ಕೆ ಇಡಾಕಂತೀನಿ. ಅಂದ್ರೆ ಅದು ನಿನ್ನೆ ಮಾಡಿದ್ದು ಸಾಂಬಾರು ಐತೆ, ದೋಸೆ ಸಂಗಟ ತಿನ್ನಾಕ ಬರುತ್ತಂತೇಳಿ ಅದನ್ನು ಬಿಸಿ ಮಾಡಕ್ಕೆ ಇಡ್ಬೇಕ್ರಿ. ಈಗಿದ್ರೆ ದೋಸೆ ಮಾಡಕ್ಕೆ ಅದು ಹಿಟ್ಟೇನು ರುಬ್ಬಿಟ್ಟಿದ್ದಿಲ್ಲ, ಅದು ಸ್ವಲ್ಪ ಎತ್ತಿ ಇಟ್ಬಿಟ್ಟು ಆಮೇಲೆ ಉಳ್ದಿದ್ದನ್ನು ಉಪ್ಪು ಸಕ್ಕರೆ ಹಾಕಿಬಿಟ್ಟು ದೋಸೆ ಮಾಡ್ಕೋಬೇಕು. ಅಂದ್ರೆ ನಮ್ಮ ಮನೆಯೊಳಗೆ ಬೆಳಗ್ಗೆ ದೋಸೆ ಮಾಡಿಬಿಟ್ರೆ ಮಧ್ಯಾಹ್ನನೂ ಇದನ್ನ ತಿನ್ನೋದು ನೋಡಿರಿ. ನನ್ನ ಮಕ್ಕಳಿಗೆ ಇಷ್ಟ ಆಗೋದು, ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ. ಅಂದ್ರೆ ಮಧ್ಯಾಹ್ನ ತಿನ್ನಾಕ ರೀ. ಮತ್ತು ಮಧ್ಯಾಹ್ನ ಮತ್ತು ಮುಂಜಾನೆ ತಿಂದುಬಿಟ್ರೆ ಪಿತ್ತ ಆಗುತ್ತೆ, ಹಂಗಾಗಿ ನಾನು ಮಧ್ಯಾಹ್ನ ತಿನ್ನಕ್ಕೆ ಹೋಗಂಗಿಲ್ಲ. ಸಜ್ಜಕ ಅಥವಾ ನಿನ್ನೆ ಚಪಾತಿ ಈ ರೀತಿ ಇದ್ಬಿಟ್ರೆ ಅದನ್ನೇ ಊಟ ಮಾಡ್ಕೊತೀನಿ. ಈಗಿದ್ರೆ ಸಾಂಬಾರನ್ನೂ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಈ ಕಡೆ ಅದು ಶೇಂಗಾ ಚಟ್ನಿನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಒಂದೇ ರೀತಿ ಇದ್ರೆ ಇಷ್ಟ ಆಗಂಗಿಲ್ಲ. ಬಟಾಟಿ ಪಲ್ಯ ಮಾಡ್ಬೇಕಂದ್ರೆ ಬಟಾಟಿನೂ ಮುಗ್ದವು, ಮುನ್ನ ರವಿವಾರ ತರಬೇಕಾಗುತ್ತೆ. ಅದಕ್ಕಾಗಿ ಅದನ್ನೇ ಸಾಂಬಾರು ಬಿಸಿ ಮಾಡ್ರೈತಂತ ಎಲ್ಲರಿಗೆ ಆಗುತ್ತಂತ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಈಗ ಶೇಂಗಾ ಚಟ್ನಿ ಮಾಡಾಕ್ರಿ ಹುರಿದಿಟ್ಟಿದ್ದ ಮೆಣಸಿನ್ಕಾಯಿ ಮತ್ತು ಶೇಂಗಾ ಹಾಕಿದ್ದೀನಿ, ಮತ್ತು ಕೊತ್ತಂಬರಿ ಮತ್ತು ಕರಿಬೇವು, ಬೆಲ್ಲ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಎಲ್ಲ ಹಾಕಿಬಿಟ್ಟು ಜೀರಿಗೆ ಹಾಕಿ ಚಟ್ನಿನ ರೆಡಿ ಮಾಡ್ಕೋಬೇಕ್ರಿ. ಬೇಕಾದ್ರೆ ಸ್ವಲ್ಪ ಕೊಬ್ಬರಿ ಹಾಕ್ಬೋದು, ಅಂದರೆ ಇದು ಒಣ ಕೊಬ್ಬರಿ ರೀ. ಕೊಬ್ಬರಿ ಇದ್ದಿದ್ದಿಲ್ಲ ಅಂದ್ರೆ ನೀವು ಪುಟಾಣಿ ಆದ್ರೂ ಹಾಕ್ಬೋದು. ಯಾವುದಿರುತ್ತೋ ಅದನ್ನ ಸ್ವಲ್ಪ ಹಾಕಿಬಿಟ್ಟು ರುಬ್ಕೋಬೇಕಾಗುತ್ತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಟೇಸ್ಟ್ ಮಸ್ತ್ ಇರ್ತೈತೆ ರೀ, ಡಿಫ್ರೆಂಟಾಗಿರ್ತೈತಿ ಅಂದ್ರೆ ಕೊಬ್ಬರಿ ಚಟ್ನಿ ಕಿತ್ತ ರೀ ಇದು. ಮತ್ತು ಬೆಳಗ್ಗೆ ಮಾಡಿಬಿಟ್ರೆ ಮಧ್ಯಾಹ್ನ ತನಕನೂ ಹಳ್ಸಂಗಿಲ್ಲ ರೀ. ಕೊಬ್ಬರಿ ಚಟ್ನಿ ನೀವು ಬೆಳಗ್ಗೆ ಮಾಡಿಬಿಟ್ರೆ ಜಲ್ದಿ ಮಧ್ಯಾಹ್ನ ತನಕ ಹಳಸ್ದಂಗೆ ಆಗುತ್ತೆ, ಅಂದ್ರೆ ಹೊರಗಡೆ ಇಟ್ಬಿಟ್ರೆ ರೀ. ಈ ರೀತಿ ಮಾಡಿಬಿಟ್ರೆ ಟೇಸ್ಟ್ನು ಚಲೋ ಇರುತ್ತೆ ಮತ್ತು ಹಳ್ಸಂಗೂ ಇಲ್ಲ ರೀ. ಡಬ್ಬಿಗೆಲ್ಲ ಕಟ್ಬೇಕಾದ್ರೆ ಸ್ವಲ್ಪ ಗಟ್ಟಿ ಮಾಡಿಬಿಟ್ಟು ಡಬ್ಬಿಗೆ ಹಾಕ್ಬೋದು ಮಕ್ಕಳಿಗೆಲ್ಲ. ಈಗಿದ್ರೆ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡು ಈ ರೀತಿ ಒಂದು ಬಾಣಲಿ ತೆಗೆದ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕಬೇಕಾಗುತ್ತೆ. ಅಂದ್ರೆ ಗಟ್ಟಿ ಬೇಕಂದ್ರೆ ನೀವು ಗಟ್ಟಿನೂ ಇಟ್ಕೋಬೋದು, ಸ್ವಲ್ಪ ಅಳಸ್ಬೇಕಂದ್ರೆ ಅಳಸ್ನೂ ಇಟ್ಕೋಬೋದು. ನಮ್ಮ ಮನೆಯವ್ರಿಗೆ ಸ್ವಲ್ಪ ಅಳಸಿದ್ರೆ ಇಷ್ಟ ಆಗುತ್ತೆ, ಅದಕ್ಕಾಗಿ ಸ್ವಲ್ಪ ನೀರು ಹಾಕಿದ್ದೀನಿ. ಜಾಸ್ತಿ ಅಳಸ್ನು ಮಾಡ್ಕೋಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಈ ರೀತಿ ಮೀಡಿಯಮ್ ಆಗಿದ್ರೆ ಚಲೋ ಅನ್ಸುತ್ತೆ ನೋಡಿರಿ. ಇಡ್ಲಿಗಾಗಲಿ ದೋಸೆಗಾಗಲಿ ಪಡ್ಡಿಗಾಗಲಿ ಎಲ್ಲದಕ್ಕೂ ತಿನ್ಬೋದು, ರುಚಿ ಇರುತ್ತೆ. ಸಿಂಪಲಾಗಿ ಪಟ್ ಅಂತ ಮಾಡ್ಬೋದು ನೋಡ್ರಿ. ಈಗ ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡಾಕಂತೀನಿ ನೋಡ್ರಿ. ಒಗ್ಗರಣೆಗಿದ್ರೆ ಸ್ವಲ್ಪ ಎಣ್ಣೆ ಮತ್ತು ಉದ್ದಿನಬೇಳೆ, ಸಾಸ್ವೆ, ಒಂದು ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಈಗ ಒಗ್ಗರಣೆನೂ ರೆಡಿ ಆಗೈತಿ. ಇನ್ನು ಚಟ್ನಿಗೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಮಸ್ತಾಗಿ ಶೇಂಗಾ ಚಟ್ನಿ ರೆಡಿ ಆಗುತ್ತೆ ನೋಡ್ರಿ. ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತಾರಂತ ಅನ್ಕೊತೀನಿ, ಮಾಡಿದ್ದಿಲ್ಲ ಅಂದ್ರೆ ಒಂದ್ಸಲ ಟ್ರೈ ಮಾಡಿರಿ, ಚಲೋ ಇರ್ತೈತಿ ಟೇಸ್ಟ್ನು. ಈಗ ಚಟ್ನಿನೂ ರೆಡಿ ಮಾಡಿಟ್ಬಿಟ್ಟು ಇನ್ನು ದೋಸೆ ಹಾಕೋ ಕೆಲಸ ಸ್ಟಾರ್ಟ್ ನೋಡಿರಿ. ದೋಸೆ ಹಿಟ್ಟಿಗೆ ರೀ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ದೋಸೆನ ಮಾಡ್ಕೋಬೇಕು. ಕಲರ್ ಚಲೋ ಬರ್ತೈತ್ರಿ. ಮತ್ತು ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಉಬ್ಬಿಲ್ಲ ರೀ ಇವತ್ತು, ಯಾಕಂದ್ರೆ ನಾನು ಸ್ವಲ್ಪ ಉದ್ದಿನಬೇಳೆ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದು ಹಿಟ್ಟು. ಅಂದ್ರೆ 1 kg ಅಕ್ಕಿಗೆ 1-2 ಮುಷ್ಟಿಯಷ್ಟು ಉದ್ದಿನ ಬ್ಯಾಳಿನ ಹಾಕಿದ್ದು. ಅಷ್ಟೊಂದೇನು ಉಬ್ಬಿತಿಲ್ಲ ರೀ. ಉದ್ದಿನ ಬ್ಯಾಳಿ ಜಾಸ್ತಿ ಹಾಕಿಬಿಟ್ರೆ ಹಿಟ್ಟು ಜಾಸ್ತಿ ಹುದುಗ್ ಬರುತ್ತೆ, ಅಂದ್ರೆ ಉಬ್ಬಿ ಬರುತ್ತೆ ರೀ. ಕಮ್ಮಿ ಉದ್ದಿನ ಬ್ಯಾಳಿ ಬಳಸ್ಬಿಟ್ಟು ದೋಸೆ ಮಾಡ್ಕೋಬೋದು, ಆದರೆ ಸ್ವಲ್ಪ ಹಿಟ್ಟು ಉಬ್ಬಂಗಿಲ್ಲ ಅಷ್ಟೇ ರೀ. ಈಗಿದ್ರೆ ದೋಸೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗೆ ಒಂದು ಸ್ವಲ್ಪ ಸಣ್ಣ ದೋಸೆ ಮಾಡಿಬಿಟ್ಟು ಅದನ್ನ ಎತ್ತಿ ಇಡ್ತೀವಿ ರೀ. ಅಂದ್ರೆ ತಿನ್ನಾಕ ಕೊಡಂಗಿಲ್ಲ ಯಾರಿಗೆ. ನಮ್ಮ ಕಡೆ ಈ ರೀತಿ ಪದ್ಧತಿ, ಅಂದ್ರೆ ನಮ್ಮ ಅಜ್ಜಿ ಎಲ್ಲ ಹಂಗೆ ಮಾಡ್ತಿದ್ರು, ನಾನು ಹಂಗೆ ಮಾಡ್ತೀನಿ ನೋಡಿರಿ. ನೀವು ಈ ರೀತಿ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದರೆ ನಮ್ಮ ಅಜ್ಜಿ ಯಾವ ರೀತಿ ಮಾಡ್ತಿಲ್ಲ ಅದೇ ರೀತಿ ನಾನು ಫಸ್ಟಿಗೆ ಸ್ವಲ್ಪ ದೋಸೆ ಮಾಡಿದಾಗಲಿ ರೊಟ್ಟಿ ಮಾಡಿದಾಗಲಿ ಒಂಚೂರ ಸಣ್ಣದು ಮಾಡಿಬಿಟ್ಟು ಎತ್ತಿ ಇಡ್ತೀನಿ ಅಷ್ಟೇ ರೀ. ಅದು ಪ್ರಾಣಿಗಳಿಗಾಗಲಿ ಮತ್ತು ಕಸಕ್ಕಾಗಲಿ ಹಾಕ್ತಾರಷ್ಟೆ. ಈಗಿದ್ರೆ ನಾನು ಮಸ್ತಾಗಿ ದೋಸೆನೂ ರೆಡಿ ಮಾಡಾಕಂತೀನಿ ನೋಡಿರಿ. ಈ ತವಿ ಮೇಲೆ ದೋಸೆ ಮಾಡಮ್ದಾಗ ನಡು ಸ್ವಲ್ಪ ಹೊತ್ತದಂಗೆ ಆಗ್ತಾವೆ ನೋಡಿರಿ. ಅಂದ್ರೆ ಭಾಳ ದಿವಸ ಆಯಿತು ತೊಗೊಂಡು, ಒಂದು 8 ವರ್ಷ ಆಯ್ತು ಅನ್ಸುತ್ತೆ. ಅದಕ್ಕೆ ಹಿಂಗೆ ಆಗ್ತೈತೆ ಮತ್ತು ಉರಿನ ಸ್ವಲ್ಪ ನಡುವು ಜಾಸ್ತಿ ಹತ್ತೈತೆ ಅನ್ನೋ ಗೊತ್ತಿಲ್ಲ, ಆದರೆ ನಡುವು ಒಂಚೂರ ಈ ರೀತಿ ಹೊತ್ತದಂಗೆ ಆಗುತ್ತೆ. ಇನ್ನು ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಚಿ ಕೊಡಾಕಂತೀನಿ ನೋಡಿರಿ. ನಿನ್ನೆ ಸಾಂಬಾರು ಮತ್ತು ಚಟ್ನಿ ವೇಸ್ಟ್ ಮಾಡೋಕ್ಕಿಂತ ಬಿಸಿ ಮಾಡ್ಕೊಂಡು ತಿಂದ್ರೆ ರುಚಿ ಅನ್ಸುತ್ತಲ್ರಿ. ಈಗ ತನುಗ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೆ ಪ್ಲೇಟ್ ಹಚ್ಚಿ ಕೊಟ್ಟಿದ್ದೀನಿ. ದೋಸೆ ರೆಡಿ ಮಾಡಿಬಿಟ್ಟು ನನ್ನ ಮಗಳಿಗೆ ಎಲ್ಲಿ ಜಾಗನೇ ಸಿಕ್ಕಿಲ್ಲ ರೀ, ಎಲ್ಲಿ ನಿಂತ ತಿನ್ನಾಕತ್ತಾಳೋ. ಅಂದ್ರೆ ಲೇಟ್ ಮಾಡಿ ಹೇಳೋದು, ಎದ್ದ ಕೂಡಲೇ ಜಳಕ ಮಾಡಿಬಿಟ್ಟು ಗಡಿಬಿಡಿ ಮಾಡೋದು, ತಿನ್ನಕ್ಕೂ ಟೈಮ ಸಿಗಂಗಿಲ್ಲ ರೀ. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಟ್ಟು ನಂದು ಪ್ಲೇಟ್ ರೆಡಿ ಆಗೈತೆ ನೋಡಿರಿ. ಮಸ್ತಾಗಿ ಶೇಂಗಾ ಚಟ್ನಿ ಮತ್ತು ದೋಸೆ. ಶೇಂಗಾ ಚಟ್ನಿ ಮಾತ್ರ ಮಸ್ತ್ ಆಗಿತ್ತು ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ.
ನಾವು ಬೀಸ್ಕೊಂಡು ಬರ್ತೀವಿ ರೀ.
ನೀವು ಹೊಡಿತೀರ ಗಾಡಿ?
ಅದೇನ ಪರ್ಫೆಕ್ಟಾಗಿ ಕಲಿಬೇಕಾಗಿತ್ತಲ್ಲ ನಾನು. ಯಾವಾಗ ಕಲ್ತ?
ಗಾಡಿ ಸುದ್ದಾನೆ ಬರ್ಲಿ.
ಬಾ.
ಹೋರಿ.
ಲೇಟ್ ಆಗುತ್ತೆ.
ಪಲ್ಯ ಏನು ಮಾಡ್ಲಿ ಹೇಳ?
ಏನು ಮಾಡಿ? ಈಗ ರೀ ನಾನು ಮನು ಕೂಡ್ಬಿಟ್ಟು ಬೀಸಾಕ್ ಬಂದೀವಿ ನೋಡ್ರಿ. ಸ್ವಲ್ಪ ಜೋಳನ ತೊಗೊಂಡು ಬಂದಿದ್ವಿ. ಅಂದ್ರೆ ಜಾಸ್ತಿ ತಂದುಬಿಟ್ರೆ ಭಾಳ ದಿವಸ ಬರುತ್ತಂತ ಒಂದು 5 ಕೆಜಿ ಅಷ್ಟನ್ನ ಜೋಳ ತೊಗೊಂಡು ಬಂದಿದ್ದೀವಿ ರೀ. ಜೋಳ ಬೀಸ್ಕೊಂಡು ಮತ್ತು ಗೋಧಿ ಹಿಟ್ಟು ತೊಗೊಂಡ್ಬಿಟ್ಟು ಮನೆಗೆ ಹೋಗ್ಬೇಕು. ಅಂದ್ರೆ ರಾತ್ರಿ ಊಟಕ್ಕೆ ಅಡುಗೆನೂ ಮಾಡ್ಬೇಕು ರೀ. ತನಗೆ ಹೇಳಿದ್ದೀನಿ ಪಲ್ಯ ಮಾಡಿಡಮ್ಮ ಅಂಥೇಳಿ. ತನು ಪಲ್ಯ ಮಾಡಿ ಇಡ್ತಾರೆ. ನಾನು ಹೋಗ್ಬಿಟ್ಟು ಚಪಾತಿ ಅದು ಮಾಡಿಕೊಡ್ಬೇಕು. ಇಲ್ಲೇನು ಬೀಸಾಕತ್ತಾರಲ್ರಿ ಅವರು ನಮ್ಮ ಸಬ್ಸ್ಕ್ರೈಬರ್, ಅಂದ್ರೆ ಭಾಳ ದಿವಸದಿಂದ ನಮ್ಮ ವಿಡಿಯೋ ನೋಡ್ತಾರೆ, ಚಲೋತ್ನಾಗ ಬೀಸಿನೂ ಕೊಡ್ತಾರೆ ನೋಡ್ರಿ. ಈಗಿದ್ರೆ ಬೀಸಾಕ ಹಾಕಿದ್ರು, ಮತ್ತೊಬ್ಬರ ಸಿಕ್ಕಿದ್ರು ಫ್ರೆಂಡ್ ರೀ. ಹಾಗಾಗಿ ಮಾತಾಡ್ಕೊಂತ ನಿಂತಿದ್ದೆ ನೋಡ್ರಿ. ಅಂದರೆ ಶಾವ್ಗೆ ಮಾಡೋದ್ರ ಬಗ್ಗೆ ಹೇಳಾಕತ್ತಿದ್ರು, ಯಾವ ರೀತಿ ಮಾಡ್ಬೇಕಂತ. ನಾನು ಅನ್ನಕತ್ತಿದ್ದೆ, ಶಾವ್ಗೆ ಮಾಡ್ಬೇಕಾದ್ರೆ ಒಂದು ವೇಲೊಳಗೆ ಗೋಧಿ ಹಿಟ್ಟು ಚಾಣಸ್ಬಿಟ್ರೆ ಬೆಳ್ಳಗೆ ಆಗ್ತಾವೆ ನೋಡ್ರಿ ಅಂತೇಳಿ. ಅಂದ್ರೆ ಅವ್ರು ಕೇಳಾಕತ್ತಿದ್ರು ಶಾವ್ಗೆ ಯಾವ ರೀತಿ ಮಾಡಿದ್ರೆ ಬೆಳ್ಳಗೆ ಆಗ್ತಾವ್ರಿ ಅಂತೇಳಿ. ಹಿಟ್ಟು ಚಾಣ್ಸೋದು ಅರ್ಬಿ ಒಳಗೆ ಚಾಣಿಸ್ಬಿಟ್ರೆ ಬೆಳ್ಳಗೆ ಆಗ್ತಾವೆ ನೋಡ್ರಿ, ತೌಡೆಲ್ಲ ಹೋಗ್ತೈತೆ ಅಂತ ಅನ್ನಕತ್ತಿದ್ದೆ.
ಇಲ್ದ ಹಾಲು.
ಮನುಷ್ಯರ್ಕಿಂತ ಫಸ್ಟಿಗೆ ಹಾಲು ಓಪನಿಂಗ್ ನಾಯಿಗೇನು ಮನು?
ಇರ್ಲಿ ಹೇಳ್ರಿ, ದೇವ್ರು ಎಲ್ಲಾರು ಕೊಡ್ತಾರೆ.
ಹೌದನ? ಚಲೋ ಆಯ್ತಳಪ್ಪ, ನಿನ್ನ ಬಾಯಿ ಹರ್ಕಿಲ್ ಕೊಡ್ಲಿ, ಇನ್ನಷ್ಟು ಜಾಸ್ತಿ ನಾಯಿ ಉಸಾಬರಿ ಮಾಡೋಷ್ಟು ಕೊಡ್ಲಿ. ಹೌದಿಲ್ಲ? ಚಲ್ ಬೇಡಮ್ಮ ಅಮ್ಮ, ಕೆಳಗೆಲ್ಲ ಚೆಲ್ಲಾಕತ್ತಾವ ನೋಡಲ್ಲಿ.
ಹಿಡಿಯಲ್ಲ. ಅದೇನ್ ಪಾಕೆಟ್?
ಬಿಡು ಬಿಡು ಬಿಡು.
ಸ್ವಲ್ಪ ಹಾಕು. ಅವನಿಗೆ ಕಟ್ಸದ.
ಒಟ್ಟು ಕಲಸ್ಲೋ ಅನ್ನ, ಒಟ್ಟು ಹಾಕ್ಬಿಡು. ಮತ್ತೊಂದ್ಸಲ ಯಾವಾಗ ಹಾಕ್ತಿ?
ಇದು ತಿನ್ನಲ್ಲ ಅನ್ನ ಭಾಳ.
ಮತ್ತೇನು ಆಗ ಕೆಳಗ ಮ್ಯಾಲ ತೆಗ್ದಿಡು. ಹಾಗಾದ್ರೆ ನಮ್ಮ ಮನ್ಯಾಗ ಕಾಯಿಪಲ್ಲೆ ಇದ್ದಿತ್ತಿಲ್ಲ, ಉಳ್ಳಾಗಡ್ಡಿ ಅಷ್ಟ ತೊಗೊಂಡ್ ಬಂದ್ವಿ. ನನ್ನ ಮಗಳಿದ್ರೆ ಟೊಮೆಟೊ ಪಲ್ಯ ಮಾಡಿಟ್ಟಾಳ. ಈಗ ಚಪಾತಿ ಮಾಡ್ಬೇಕು ರಾತ್ರಿ ಊಟಕ್ಕೆ. ಹಂಗೆ ದೋಸಾನು ಆ ಕಡೆ ರೆಡಿ ಹಾಕತೈತಿ. ಖಾಲಿ ಐತೆನ?
ಒಂದೇ ನೈಟ್ ಹಿಟ್ಟ.
ಆಗೈತಿ. ಇದು ಟೊಮೆಟೊ ಪಲ್ಯ. ಇನ್ನು ಚಪಾತಿ ಮಾಡೋದು. ಹಿಟ್ಟು ಕಲ್ಸ್ಕೊಡ್ತೀವಿ. ಉಳ್ಳಾಗಡ್ಡಿ ಹಸಿನೇ ಅದಾವ. ಇನ್ನು ನಾಳೆ ರವಿವಾರ ತನಕ ಬರೀ ಬ್ಯಾಳಿ ಪಲ್ಯ ತಿನ್ನೋದು. ಅವಲ್ಪ. ಈಗ ರೀ ಟೈಮ 8:30 ಆಗೈತೆ ನೋಡ್ರಿ. ನನ್ನ ಮಗಳು ದೋಸೆ ತಿಂದು ಹಿಟ್ಟು ಕಲಸಿ ಕೊಟ್ಬಿಟ್ಟು ಆಮೇಲೆ ನಾನು ಚಪಾತಿ ಮಾಡ್ಬೇಕಾದ್ರೆ ಒಂದು ತಾಸು ಬೇಕಾಗುತ್ತೆ. ಹಾಗಾಗಿ ನಾನು ಹಿಟ್ಟು ಕಲ್ಸ್ಕೊಂಡ್ಬಿಟ್ಟು ಚಪಾತಿನ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಕಲಸ್ಬಿಟ್ಟು ಇಟ್ಟೇ ಇಲ್ಲ ರೀ, ಕಲ್ಸಿದ ತಕ್ಷಣನೇ ಚಪಾತಿ ಮಾಡಾಕತ್ತಿದ್ದು. ಈ ರೀತಿ ಮಾಡಿಬಿಟ್ರೆ ಸ್ವಲ್ಪ ಚಪಾತಿ ಬಿರುಸು ಆಗ್ತಾವೆ ರೀ. ನೆನೆಸಿಟ್ಬಿಟ್ರೆ ಮೆತ್ತಗಾಗ್ತಾವೆ. ಅಂದ್ರೆ ಲೇಟ್ ಆಗಿತ್ತಲ್ಲ, ಇನ್ನೆಲ್ಲಿ ಇಡಾಕೆ ಹೋಗೋದು, ಹಂಗೆ ಬಿಸಿದು ಮಾಡಿಕೊಟ್ರಾಯ್ತು, ಉಣ್ಣಾಕೆ ಬರುತ್ತಂತೆ ಮಾಡಾಕಂತೀನಿ ನೋಡ್ರಿ. ಯಾವಾಗಲೂ ಹಿಟ್ಟು ಕಲಸಿ ಒಂದು 10 ನಿಮಿಷ ಆದರೂ ಇಟ್ಟರೆ ಚಪಾತಿ ಸ್ವಲ್ಪ ಮೆತ್ತಗಾಗ್ತಾವೆ. ನಾನು ಸಣ್ಣ ಸಣ್ಣ ಸ್ವಲ್ಪ ದಿಪ್ಪ ದಿಪ್ಪಾಗಿನೇ ಮಾಡಿಕೊಡಾಕತ್ತೀನಿ, ಈಗನ ಉಣ್ಣಾಕೆ ಬರುತ್ತಂತೇಳಿ. ಅಂದ್ರೆ ಹೊರಗಡೆಯಿಂದ ಬಂದ ತಕ್ಷಣ ಬ್ಯಾಸ್ರ ಅಂತ ಅನ್ಸುತ್ತೆ. ಅಂದ್ರೆ ಬೀಸಾಕ ಹೋಗಿದ್ದು ಖರೆ ರೀ, ಆದ್ರೆ ಬಂದ ಕೂಡಲೇ ಅಡುಗೆ ಮಾಡೋದಂದ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ. ಆದ್ರೂ ಮತ್ತೆ ಲೇಟ್ ಆಗುತ್ತೆ, ಹಂಗೆ ಬಿಟ್ಬಿಟ್ರೆ ಅಂತೇಳಿ ಪಟ್ ಪಟ್ ಅಂತ ಚಪಾತಿ ಮಾಡಿ ಕೊಡಾಕಂತೀನಿ ನೋಡ್ರಿ.
ಹರಿಬೇಡ ಬಾಯಿಲೆ, ಕತ್ರಿ ಕಟ್ ಮಾಡು. ಮನಿ ಹಲ್ಲು ಮುರ್ಕೊಂಡಿ. ಮನು ಓಟ್ಸ ತಿಂತಾನಂತ್ರಿ, ಫಸ್ಟ್ ಟೈಮ್ ಟ್ರೈ ಮಾಡಾಕತ್ತಾನು. ಅದಕ್ಕಂತೇಳಿ ನಾನು ಪೀನಟ್ ಬಟರ್ ರೆಡಿ ಮಾಡಾಕತ್ತೀನಿ. ಅಂದ್ರೆ ಶೇಂಗಾ ಹುರಿದ್ಬಿಟ್ಟು ಅದನ್ನ ರುಬ್ಬಿ ಅದಕ್ಕೊಂಚೂರು ಬೆಲ್ಲ ಹಾಕ್ಬಿಟ್ಟು ಪೇಸ್ಟ್ ಮಾಡಿಡೋದ್ರಿ. ಅಂದ್ರೆ ಹಾಲೊಳಗೆ ಹಾಕೊಂಡು ತಿನ್ಬೇಕು. ಆ್ಯಕ್ಚುಲಿ ಅವನಿಗೆ ಹಾಲು ಅಂದ್ರೆ ಇಷ್ಟ ಇಲ್ಲ, ಅದಕ್ಕಾಗಿ ಅದನ್ನ ರೆಡಿ ಮಾಡಿಡ ಅಂತೇಳಿ ನಾನು ಮಾಡಾಕತ್ತೀನಿ. ಈಗಿದ್ರೆ ಇನ್ನು ರಾತ್ರಿ ರೆಡಿ ಮಾಡಿರ್ತಾನಂತ, ಬೆಳಗ್ಗೆ ರೆಡಿ ಮಾಡ್ಕೊಂಡು ತಿನ್ನ ಅಂದ ಕೂಡಲೇ. ಏನು ಮಾಡ್ತಿ? ಏನೈತಿ? ಚಲೋ ಇಲ್ಲ? ಏನು ಗೋಧಿ ಹಿಟ್ಟೈತಿ ತೌಡ.
ಕರೆಗೂ ಅಂದ್ರೆ ಗೋಧಿ ಸ್ವಲ್ಪ ಫ್ರೈ ಮಾಡಿ ತೌಡ್ ಮಾಡಿರ್ತಾರನ್ನ, ಅಂದ್ರೆ ಅವಲಕ್ಕಿ ಥರ ಮಾಡಿರ್ತಾರ ಅಷ್ಟೇ. ಈಗ ಶೇಂಗಾ ಹುರಿಯಾಕತ್ತೀನಿ, ತಣ್ಣಗಾದ್ಮೇಲೆ ಮಿಕ್ಸರ್ಕ ಹಾಕೋಣಂತ. ನಾ ಬೆಳಿಗ್ಗೆ ಮಾಡ್ಕೊಂತೀನಿ ಮಾರ, ನಾನೀಗ ಮಾಡಿಡ್ತೀನಿ. ಚಲೋ ಹತ್ತಿದ್ರ ತಿನ್ನೋದು, ಅದಕ್ಕಂತೇಳಿ ಸ್ವಲ್ಪ ತಂದಿದ್ದು.
ಅದು ಇನ್ನೊಂದು ಬ್ರ್ಯಾಂಡ್ ತೋರಿಸಿದಲ್ರಿ. ಅವು ಪೂರ್ತಿ ಗೋಧಿನೇ ಬರ್ತಾವ.
ಇದು ಏನದು ಇರುತ್ತೆ?
ಇದನ್ನು ಗೋಧಿನೇ ರೀ, ಪೌಡ್ರ್ ಆಗಿರ್ತದೆ ಅಷ್ಟೇ.
ಹ್ಮ್ ಹ್ಮ್
ಇದನ್ನ ಬಿಸಿನೀರ್ನಾಗ ಸೋಕ್ ಮಾಡೋದ. ಸೋಕ್ ಮಾಡೋಣ, ಎಲ್ಲ ನೀರು ಹಿರ್ಕೋತದ. ಅದರ ಪೀನಟ್ ಬಟರ್, ಫ್ರೂಟ್ಸ್, ಹನಿ ಏನು ಮಿಕ್ಸ್ ಮಾಡ್ತಾರೆ.
ಹನಿ ಥರ ಅಂತೂ.
ನಾ ತಿನ್ನಲ್ಲ.
ಮತ್ತೆ ಏನು ತಿಂತೀನಿ? ತುಪ್ಪ ತಿನ್ನಲ್ಲ, ಹನಿ ತಿನ್ನಲ್ಲ, ಹಾಲು ತಿನ್ನಲ್ಲ.
ನಾ ವೆಜಿಟೇರಿಯನ್.
ವೆಜಿಟೇರಿಯನ್. ಮತ್ತು ಹಾಲೇನು ವೆಜಿಟೇರಿಯನ್ ಅಲ್ಲ?
ತಿನ್ಬಾರ್ದು.
ತಿನ್ನಬಾರ್ದು ಬಿಡು.
ನೋಡ್ರಿ ಹೆಂಗೆ ಹೋಗಿ ಬರಾಕತ್ತದ. ಫುಲ್ ಅಳಸ್ ಮಾಡ್ರಿ ಅಟ್ ಆಗ್ತದೆ ಅಟ್.
ಟ್ರೈ ಮಾಡೋಣ. ಎಣ್ಣೆ ಹಾಕ್ತಾರೆ ಆ್ಯಕ್ಚುಲಿ, ತುಪ್ಪ ರೀ, ಎಣ್ಣೆ ಪಾಮ್ ಎಣ್ಣೆ ಹೊರಗೆ.
ಹಾಕ್ರಿ ಪ್ಯಾನ್.
ಹಾಕ್ಲಿ ಎಣ್ಣೆ? ಏನಾಯ್ತಿದು?
Peanut powder.
Peanut butter ಹೋಗಿ ಪೌಡರ್ ಆಯಿತು. ಇದಕ್ಕೆ ಆ್ಯಕ್ಚುಲಿ ಎಣ್ಣೆ ಅಥವಾ ತುಪ್ಪ ಹಾಕಿಬಿಟ್ಟು ಅಳಸ್ ಮಾಡಬೇಕು. ನಾವೇನು ಹಾಕಕ್ಕೆ ಹೋಗಿಲ್ಲ ರೀ, ಹಂಗೆ ಈ ರೀತಿ ಪೌಡರ್ ಮಾಡಿಟ್ಟಿದ್ದು. ಆ್ಯಕ್ಚುಲಿ ಜಾಸ್ತಿ ಹೊತ್ತು ರುಬ್ಬೇಕಾಗುತ್ತೆ ಮತ್ತು ಶೇಂಗಾನು ಸ್ವಲ್ಪ ಚಲೋತ್ನಾಗ ಒಣಗಿಸ್ಬೇಕಿತ್ತು. ಚೂರು ಹಸಿ ಇದ್ದು, ಅದಕ್ಕಾಗಿ ಈ ರೀತಿ ಆಗಿದ್ದು.
ಇರ್ಲ ಹೇಳ್ರಿ, ಹೆಂಗಿದ್ರೆ ತಿನ್ನೋದೇ ಇಲ್ಲ.
ಓಟ್ಸ್ ಸಂಗಟ ಇದನ್ನ ಸ್ವಲ್ಪ ಹಾಕೊಂಡ್ ತಿಂದ್ರೆ ರುಚಿ ಅನ್ಸುತ್ತೆ.
ಸ್ವಾದ ಇರ್ಲಿ ಬಿಡ್ಲಿ, ಅದ್ರದಿಂದ ಫಾಯ್ದೆ ಐತಿಲ್ಲ ಅಟ್ಟೆ ನೋಡಿ.
ಏನೋ ನೆಕ್ಸ್ಟ್ ಟೈಮ್ ಮಾಡಿಕೊಡ್ತೀವಿ ಚಲೋ ಹೊತ್ನಾಗ. ಹನಿ ಹಾಕಬೇಕು ಅಂದ್ರೆ ಸ್ವಲ್ಪ ಇದು ಆಗ್ತದೆ. ಹನಿ ಅಥವಾ ಎಣ್ಣೆ, ಶೇಂಗಾ ಎಣ್ಣೆ, ಪ್ಯೂರ್ ಶೇಂಗಾ ಎಣ್ಣೆ ಅಥವಾ ಇದು ಹಾಕ್ಬೇಕು, ತುಪ್ಪ ಹಾಕ್ಬೇಕು. ಒಟ್ಟು ಈ ರೀತಿ ಪೀನಟ್ ಬಟರ್ ಪೌಡ್ರ್ ಅಡ್ಜಸ್ಟ್ ಮಾಡ್ಕೊ. 4 ದಿವ್ಸ ಏನೊಂದು 5-6 ದಿವ್ಸ ಖಾಲಿ ಆಗ್ಬಿಡ್ತೈತಿ.
2 ಚಮಚ ರೀ, ಭಾಳ ಆದ್ರ ತಿನ್ನೋ.
ಅದನ್ನೊಂದು ಬಟ್ಲ ಇದನ್ನೊಂದು ಬಟ್ಲ ಹಾಕೊಂಡು ತಿನ್ನ.
ಏ, ಬಟ್ಲ ಬಟ್ಲ ತಿಂತಾರೇನ್ರಿ? ಅದು ಒಂದು ತಿಂಗ್ಳು ನಡಿತೈತೆ. ಇಟ್ಟಿಟ್ಟು ಒಂದೊಂದು ಬಟ್ಲ ತಿಂದು ಹೋಗ್ತಾರೆ.
ಇದು ಅಂತೂ ರೆಡಿ ಆಯ್ತು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತಿನ ವಿಡಿಯೋ ಹೆಂಗ್ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕ್ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ. ಹೋಗಿ ಬರ್ತೀವ್ರಿ.